ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು ಗೌತಮಿ. ನಾನೊಂದು ಟಿಪ್ನ ಶೇರ್ ಮಾಡ್ತಾ ಇದ್ದೀನಿ. ಬ್ಯೂಟಿ ಟಿಪ್ ಅನ್ಕೋಬೋದು ಅಥವಾ ಹೆಲ್ತ್ ಟಿಪ್ ಅನ್ಕೋಬೋದು. ನೋಡಿ, ಕಾಲುಗಳು ತುಂಬ ಹೊಡೆದಿದೆ ನನಗೆ, ಈ ಥರ kracks ಬಂದುಬಿಟ್ಟಿದೆ. ನೋಡಿ ಯಾವ ಥರ ಆಗಿದೆ ಅಂತ. ಎಷ್ಟು ನಾನು ಫಾಲೋ ಮಾಡ್ತಾಯಿದ್ರು ಕೂಡ ನನಗೆ ಅದು ಆಗ್ತಾಯಿಲ್ಲ. ಮತ್ತು ನೋವು ಬರ್ತಾಯಿದೆ, ಅದು ಸೊ ಬ್ಲಡ್ ಕೂಡ ಬರ್ತಾಯಿದೆ ಈ ಒಂದು ಇದರಲ್ಲಿ ನನಗೆ. ನೋಡಿ, ಈ ಥರ ಆಗಿದೆ. ತುಂಬ ಜನಕ್ಕೆ ಆಗಿರುತ್ತೆ, ಹಳ್ಳಿಗಳಿರೋರಿಗೆ ತುಂಬಾ ಆಗಿರುತ್ತೆ ಸಿಟಿಗಿಂತ. ನಾನು ಸಿಟಿಲೇ ಇರೋದು, ಆದರೂ ನನಗೆ ಆಗ್ತಾಯಿದೆ, ಗೊತ್ತಿಲ್ಲ ಏನಕ್ಕೆ ಅಂತ. ಇದಕ್ಕೆ ಒಂದು ನಾನು ಮೆಡಿಕಲ್ ಸ್ಟೋರಲ್ಲಿ ಒಂದು ಕ್ರ್ಯಾಕ್ ಅನ್ನೋ ಒಂದು ಕ್ರೀಮು ನೋಡಿ ಈ ಥರದ್ದು ತೊಗೊಂಬಂದಿದ್ದು. ನಮ್ಮ ಹಸ್ಬೆಂಡ್ ನನಗೆ ಸಜೆಸ್ಟ್ ಮಾಡಿದ್ರು. ಅವರು 8 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಮೆಡಿಕಲಲ್ಲಿ. ಸೊ ಅದಕ್ಕೆ ತುಂಬ ಜನಕ್ಕೆ ಸಿಟಿಯಲ್ಲಿರೋರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ ಕ್ರ್ಯಾಕ್ದು, ಬಟ್ ಹಳ್ಳಿಯಲ್ಲಿರೋರಿಗೆ ಗೊತ್ತಿರಲ್ಲ. ಅವ್ರಿಗೆ ತುಂಬ ಹೊಡೆದಿರುತ್ತೆ ಕಾಲುಗಳು. ಅವ್ರಿಗೆ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ, ಹೋಗಿ ನೀವು ಕೂಡ ತಗೊಳ್ಳಿ ಅಂತ ಹೇಳಿ. 5 ಡೇಸಲ್ಲೇ ಹೋಗುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು. ಬಟ್ ರಿಸಲ್ಟ್ ಸಿಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನನಗೆ ಒಂದು ದಿನಕ್ಕೆ ಚೇಂಜಸ್ ಗೊತ್ತಾಯಿತು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನೋಡಿ, ಎಲ್ಲೆಲ್ಲಿ ನಿಮಗೆ kracks ಬಿಟ್ಟಿದೆ, ಒಡೆದಿದೆ, ಆ ಪ್ಲೇಸಲ್ಲಿ ಇದನ್ನು ಹಚ್ಕೋಬೇಕು. ಈ ಥರ ಕ್ರೀಮನ್ನ ನೋಡಿ, ಈ ಥರ ಚೆನ್ನಾಗಿ ಮಸಾಜ್ ಥರ ಮಾಡ್ಕೋಬೇಕು. ನೈಟಲ್ಲಿ ಮಲ್ಗೋಕ್ಕಿಂತ ಮುಂಚೆ ಚೆನ್ನಾಗಿ ನೀಟಾಗಿ ಕಾಲು ತೊಳ್ಕೊಂಡು, ಈ ಥರ ನೀಟಾಗಿ ತೊಳ್ಕೊಂಡು ಮತ್ತು ಒರೆಸ್ಬಿಟ್ಟು ಇದನ್ನು ಹಚ್ಕೋಬೇಕಾಗುತ್ತೆ. ನನಗೆ ಡೈಲಿ ಉಜ್ಕೋತೀನಿ ಸ್ನಾನ ಮಾಡುವಾಗ, ಆದರೂ ಸ್ವಲ್ಪ ಗಲೀಜೆಲ್ಲ ಸೇರ್ತಾ ಇರುತ್ತಲ್ವ ನೋಡಿ. ಆದರೂ ಇವಾಗ ಈ ಥರ ನೀಟಾಗಿ ಹಚ್ಕೋಬೇಕು. ನೋಡೋಣ, ರಿಸಲ್ಟ್ ಸಿಕ್ಕಿದೆ ನನಗೆ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ನೋವೆಲ್ಲ ಕಡಿಮೆ ಆಗಿದೆ, ಬ್ಲಡ್ ಬರೋ ಥರ ಆಗಿತ್ತು. ಟ್ರೈ ಮಾಡಿ, ನಿಮಗೂ ಕೂಡ ವರ್ಕ್ ಆಗುತ್ತೆ. Thank you.